ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನೆನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಇವತ್ತು ಮಾರ್ಕೆಟ್ ಏನು ವರ್ಕ್ ಆಗಿದೆ ನೋಡೋಣ. ತುಂಬ ಸಿಂಪಲಾಗಿ ಹೇಳಿದ್ವಿ ನೆನ್ನೆ. ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೂ ಫ್ಲಾಟ್ ಓಪನ್ ಆದರೂ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ 50 ಮಿನಿಟ್ಸಲ್ಲಿ ಬೈ ಮಾಡ್ಕೊಳ್ಳಿ, ರೀಟ್ರೆಸ್ ಆದಮೇಲೆ ಸೆಲ್ ಮಾಡ್ಕೊಳ್ಳಿ. ಡ್ಯುಯಲ್ ಝೋನಲ್ಲಿ ಪ್ಲಾನ್ ಮಾಡಿ, ಇದೇ ಝೋನಲ್ಲಿ ತಿರುಗುತ್ತೆ ಮಾರ್ಕೆಟ್. ಓಕೆ, ಸೆಲ್ಲಿಂಗ್ ಮಾಡಬೇಕಂದ್ರೆ ಇದ್ರ ಕೆಳಗಡೆ ಬಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿ ಅದ್ರ ಲೋ ಬ್ರೇಕ್ ಆಗಬೇಕು, ಅದು ತುಂಬ ಕಷ್ಟ. ಇದು ಮಾತ್ರ ನಾರ್ಮಲ್ ಆಗಿ ತಿರುಗುತ್ತೆ, ಇದು ನೋಡ್ಕೊಳ್ಳಿ ಅಂತ ಹೇಳಿದ್ದೆ. ನಿಮಗೆ ಡೌಟ್ ಇದ್ದರೆ I will play. ಈ ಝೋನ್ ಬ್ರೇಕ್ ಮಾಡಿ ಒಂದು ರೆಡ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ರೆಡ್ ಕ್ಯಾಂಡಲ್ ಕ್ಲೋಸ್ ಆಗಿ ಈ ಥರ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ಮತ್ತೆ ಇದೇ ಝೋನ್ಗೆ ರೀಟ್ರೇಸ್ ಮಾಡಿ ಈ ಲೋನ ಕ್ರಾಸ್ ಮಾಡುವಾಗ ನೀವು ಪಿ ಕಡೆ ಪ್ಲಾನ್ ಮಾಡ್ಕೋಬಹುದು ನಿಮ್ಮ ಅನಾಲಿಸಿಸ್ ಪ್ರಕಾರ. ಕ್ಲಿಯರ್? ಒಂದು ಇಲ್ಲಿ ಪಿ ಪ್ಲಾನ್ ಮಾಡಿ, ಒಂದು ಈ ಲೆವೆಲ್ ಬ್ರೇಕ್ ಆದರೆ ಪಿ ಪ್ಲಾನ್ ಮಾಡಿ. ಲೆವೆಲ್ ಬ್ರೇಕ್ ಆಗಿಲ್ಲ, ಇಲ್ಲಿ ಬಂದು ರಿಜೆಕ್ಷನ್ ಬಂತಂದ್ರೆ ಈ ಕ್ಯಾಂಡಲ್ ಹೈಯಿಂದ ಸಿ ಕಡೆ ಪ್ಲಾನ್ ಮಾಡ್ಕೋಬಹುದು. ಇದು ರೇರ್, ಇದು ನಾರ್ಮಲ್. ಕ್ಲಿಯರ್? ಇದು ನಾರ್ಮಲ್, ಇದು ಬ್ರೇಕ್ ಆಗಿ ರಿಟ್ರೇಸ್ ಮಾಡಿ ಹೋಗೋದು ರೇರ್. ಕ್ಲಿಯರ್? ಓಕೆ, ಕೇಳಿಸ್ಕೊಂಡ್ರಲ್ಲ, ಅದು ಆಗೋದು ತುಂಬ ರೇರು, ಕಷ್ಟ. ಇದು ನಾರ್ಮಲ್ ಆಗಿ ಆಗುತ್ತೆ. ಓಕೆ, ಇವತ್ತು ನಾವು ಏನು ಮಾಡಿದ್ವಿ ಲೈವಲ್ಲಿ, ಲೈವ್. ಓಕೆ, ಲೈವಲ್ಲಿ ನಾನು ಏನು ಮಾಡಿದ್ದೀನಿ, ನಮ್ಮ ಸ್ಟೂಡೆಂಟ್ಸ್ ಲೈವಲ್ಲಿದ್ದವ್ರು ಎಲ್ಲರಿಗೂ ಗೊತ್ತು. ಇದು ಬ್ರೇಕ್ ಆಗಿ ಕೆಳಗಡೆ ಬಂದಾಗ ಇಲ್ಲಿ ಪಿ ಇತ್ತು. ಓಕೆ, ಬಟ್ ನಾನು ಎಲ್ಲರಿಗೂ ಹೇಳಿದೆ, ಸರ್ ನಾನು ಮಾಡಲ್ಲ, ನನ್ನನ್ನೇ ಫಾಲೋ ಮಾಡಿ, ನೀವು ಮಾಡಬೇಡಿ ಅಂತ, ನನ್ನನ್ನೇ ಫಾಲೋ ಮಾಡಿ ಅಂತ ಅವ್ರಿಗೆ ಬಲವಂತವಾಗಿ ಸುಮಾರು ಜನ ನಮ್ಮ ಸ್ಟೂಡೆಂಟ್ಸ್ ಹೇಳ್ತಿದ್ರು, ಸರ್ ಹೋಗ್ತಾ ಇದೆಯಲ್ಲ ಹೋಗ್ತಾ ಇದೆಯಲ್ಲ, ಹೋಗಲಿ ಸರ್ ನೋ ಪ್ರಾಬ್ಲಮ್, ನೀವು ಕೂತ್ಕೊಂಡಿರಿ ಅಂತ. ಇಲ್ಲಿ ಸಿ ಬೈ ಮಾಡಿಸಿ, ಅದೇ ಸಿನ 0 to hero ಕಾಲ್ ಇಲ್ಲೇ ಇದೆ, ಸಿ ಕೂಡ ಇಲ್ಲೇ ಇದೆ, ಟೆಲಿಗ್ರಾಮಲ್ಲಿ ಕೂಡ ಕೊಟ್ಟಿದ್ದೀನಿ, ಅದು ಬರ್ಕೊಟ್ಟಿದ್ದೀನಿ ಕ್ಯಾಂಡಲ್ ಕೂಡ. ಪ್ಲಸ್ ಇನ್ನೊಂದು ಲೈವಲ್ಲಿದ್ದ ಸ್ಟೂಡೆಂಟ್ಸ್ ಗೊತ್ತಿರುತ್ತೆ, ಲೈವ್ ಇವತ್ತು ಯಾರು ಅಟೆಂಡ್ ಮಾಡಿದ್ರು ಅವರೆಲ್ಲರೂ ಫುಲ್ I know ಎಲ್ಲರೂ ಕಲ್ತ್ಕೊಂಡಿರ್ತಾರೆ. ಇದು ಬಂದ ಮೇಲೆ ಈ ಕ್ಯಾಂಡಲ್ ಬರುತ್ತೆ ಅಂತ ಫಸ್ಟೇ ಬರ್ಕೊಟ್ಟಿದ್ದೆ, ಸರ್ 1 ಅವರ್ ಈ ಕ್ಯಾಂಡಲ್ ಬರುತ್ತೆ ಸರ್, ಇದು ಬಂದ ಮೇಲೆ ರಿಜೆಕ್ಷನ್ ಬಂದು ಅಪ್ಸೈಡ್ ಹೋಗುತ್ತೆ. ಬಿಫೋರ್ ಮಾರ್ಕೆಟ್ ಬರ್ಕೊಟ್ಟಿದ್ದು ಕ್ಯಾಂಡಲ್ಸ್. ಪ್ಲಸ್ ಇಲ್ಲಿ ಇದರಲ್ಲಿ ಲಾಸ್ ಕೂಡ ಇತ್ತು ಅವ್ರಿಗೆ, ಇಲ್ಲಿ ಆ್ಯಡ್ ಮಾಡಿಸಿದ್ವಿ ಕ್ವಾಂಟಿಟಿ. 6,000 rupees investment, 1,20,000, 1,30,000 rupees profit. Okay, ಇದು ಲೈವ್ ಮಾಡಿದವ್ರಿಗೆಲ್ಲ ಗೊತ್ತಿರುತ್ತೆ. ಟೆಲಿಗ್ರಾಮಲ್ಲಿ ಏನು ಮಾಡಿದ್ವಿ ನೋಡೋಣ. ನೋಡಿ, ಟೆಲಿಗ್ರಾಮ್ ಇದರಲ್ಲಿ 0 to hero ಎಷ್ಟಿಗೆ 24 ರೂಪಾಯಿಗೆ 0 to hero by ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಕಾಲ್ ಇಲ್ಲಿ ನೋಡಿ, this is my live trading. If you want any one copy this. Okay, ಎಲ್ಲಿಗೆ ಎಷ್ಟು ಬೈ ಮಾಡಿರೋದಲ್ಲಿ ನೀವು ನೋಡಿ, if you want any one copy this. Buying average price 50 ರೂಪಾಯಿ. ಎಲ್ಲಿಗೆ ಕ್ಲೋಸ್ ಆಯಿತು? 50 rupees to 350 rupees, ಅಂದರೆ 300 ಪಾಯಿಂಟ್ ಪ್ರಾಫಿಟ್. ಓಕೆ, ಈ ವಿಡಿಯೋ ಕಾಪಿ ಮಾಡಿದವ್ರಿಗೆ ಕ್ಲಿಯರ್. ಇದರಲ್ಲಿ ಅದು ನೋಡಿಸ್ಬೇಕಾ ಒಂದು ನಿಮಿಷ ನೋಡಿ. 75 ಕಾಲ್, 75ಯಿಂದ 325. ಓಕೆ, ಟಾರ್ಗೆಟ್ ಇದ್ದಿದ್ದು 190, 190 ಬಂದಾದಮೇಲೆ ಮತ್ತೆ 325. ಕ್ಲಿಯರ್? 70 ರೂಪಾಯಿಂದ 325 ರೂಪಾಯಿ. ಇದು ಲೈವ್ ಕೊಟ್ಟಿದ್ದು, ಯಾರಾದರೂ ಬೇಕಾದರೆ ಕಾಪಿ ಮಾಡ್ಕೊಳ್ಳಿ ಅಂತ. ನೆಕ್ಸ್ಟ್ ಒನ್ನು 0 to hero. ಅಲ್ಲಿ ನೋಡಿದ್ರಲ್ಲ, 20 ರೂಪಾಯಿ ಹಾಕಿದ್ದು, 20 ರುಪೀಸ್. ಒಂದು ನಿಮಿಷ ಇರಿ, ಲೋಡ್ ಆಗಲಿ. ಇದು 0 to hero trade. 23 ರೂಪಾಯಿಗೆ ಎಂಟ್ರಿ, 220, 230 ರೂಪಾಯಿ, ಅಂದರೆ 210 ಪಾಯಿಂಟ್, 210 ಪಾಯಿಂಟ್ಸ್, 210 ಪಾಯಿಂಟು. ನಿಮ್ಮ ಇನ್ವೆಸ್ಟ್ಮೆಂಟ್ 5,000 ಇದ್ದರೆ ಇಂಟು 20 ಟೈಮ್ಸ್. ಓಕೆ, 5,000 ಇನ್ವೆಸ್ಟ್ಮೆಂಟ್ ಮಾಡಿದ್ರೆ 20 times profit, 20 times. Clear? ಇದು ಇವತ್ತು ನಾವು ಮಾಡಿರೋ ಟ್ರೇಡು. ಪ್ಲಸ್ ಇನ್ನೊಂದು ಇದೇ ಕ್ಯಾಂಡಲ್ ಬರುತ್ತೆ ಅಂತ ಟೆಲಿಗ್ರಾಮಲ್ಲಿ ಕೂಡ ಬರ್ಕೊಟ್ಟಿದ್ದೀನಿ, ಇಲ್ಲಿ ನೋಡ್ಕೋಬೋದು ನೀವು. ಇಲ್ಲಿ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದೀನಿ. ಡೇ ಟಾರ್ಗೆಟ್ ಇವತ್ತು 20,060, 22,060. ಓಕೆ, ಇದು ಹಾಲ್ಟ್ ಕ್ಯಾಂಡಲ್ ಆದಮೇಲೆ ನೆಕ್ಸ್ಟ್ ಈ ಕ್ಯಾಂಡಲೇ ಬರುತ್ತೆ, ಗ್ರೀನ್ ಕ್ಯಾಂಡಲ್ ಅಂತ ಬರ್ಕೊಟ್ಟಿದ್ದೆ. ಈಗ ಇಲ್ಲಿ ಬಂದು ನೋಡಿ, ಚಾರ್ಟ್ ಮೇಲೆ ನೋಡಿ, ಸೇಮ್ ಇಲ್ಲೇ ನೋಡಿಸ್ತೀನಿ. ಇದು ರಾತ್ರಿ ಕ್ರೂಡ್ ಆಯಿಲ್ ಕಾಲ್, ರಾತ್ರಿ ಲೈವ್ ಮೀಟ್ ಮಾಡಿದ್ವಲ್ಲ, ಲೈವಲ್ಲಿ ತಗೊಂಡಿದ್ದು ಕ್ರೂಡ್ ಆಯಿಲ್ ಕಾಲು ನೋಡಿ ಟಾರ್ಗೆಟ್. ಓಕೆ, ಪ್ಲಸ್ ಈಗ ನಾವು ಬರ್ಕೊಟ್ಟಿದ್ದ ಚಾರ್ಟ್ ಹೋಗಿದೆಯಾ ಇಲ್ಲ ನೋಡಿ. ಓಕೆ, ಹೋಗ್ತಾ ಇದೆ, ಹೋಗಲಿ. Going going going. 25K, 1,40,000 profit, 1,60,000 profit, 1,80,000 profit, 1,87,000 profit. Okay, same candle, ನಾವೇನು ಕ್ಯಾಂಡಲ್ ಬರ್ಕೊಟ್ಟಿದ್ವಿ ಸೇಮ್ ಕ್ಯಾಂಡಲ್ ನೋಡಿ. ಕ್ಲಿಯರ್? Okay, done. ಈಗ ನಾಳೆ ಏನು ಮಾಡಬೇಕು? ಪ್ಲಸ್ ಲೆವೆಲ್ಸ್, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಯಿತು ನೋಡಿ. ಎಕ್ಸಾಕ್ಟ್ ನಮ್ಮ ಲೆವೆಲ್ ಹತ್ರ ಹೋಗಿ ನಿಂತ್ಕೊಳ್ತು. Clear? Pin to pin work ಆಯಿತು. ಮಾರ್ನಿಂಗ್ ಮಾತ್ರ ಒಂದು ಕ್ಯಾಂಡಲ್ ಬ್ರೇಕ್ ಮಾಡಿ ಕೆಳಗಡೆ ಬಂತು. ಅದನ್ನು ನಾನು ಗೊತ್ತಾಯಿತು ಇದು ಫೇಕ್ ಬ್ರೇಕ್ಔಟ್ ಅಂತ. ಅದಕ್ಕೆ ಯಾರ ಕೈಲಿ ನಾನು ಮೇನ್ ಗ್ರೂಪಲ್ಲಿ ಒಬ್ರಿಗೆ ಎಂಟ್ರಿ ಹಾಕ್ಸಿಲ್ಲ ಮಧ್ಯಾಹ್ನವರೆಗೂ, ಇಲ್ಲಿವರೆಗೂ, ಅಂದರೆ ಈ ಟೈಮ್ವರೆಗೂ. ಎಷ್ಟು ಟೈಮ್ ಇದು? 11:45ವರೆಗೂ ಒಬ್ಬರ ಕೈಯಲ್ಲಿ ಒಂದು ಟ್ರೇಡ್ ಕೂಡ ಮಾಡಿಸಿಲ್ಲ ನಾನು. ಕ್ಲಿಯರ್? ಇಲ್ಲಿ ಅದಾದಮೇಲೆ ಈ ಪ್ರಾಫಿಟ್ ಪೂರ್ತಿ ಅವ್ರು ತಗೊಂಡ್ರು. ಓಕೆ, ಇವಾಗ ನಾಳೆ ಏನು ಮಾಡಬೇಕು?
ನೋಡಿ, ರೆಸಿಸ್ಟೆನ್ಸ್ ಏನಿದೆ ಸೇಮ್ ಇಟ್ಕೊಳ್ಳಿ, ಸಪೋರ್ಟ್ ಏನಿದೆ ಸೇಮ್ ಇಟ್ಕೊಳ್ಳಿ. ಮಾರ್ಕೆಟ್ ಗ್ಯಾಪ್ ಅಪ್ ಓಪನ್ ಆದರೆ ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ನೀವು ಬೈ ಪ್ಲಾನ್ ಮಾಡ್ಬೋದು. ನಾನು ಮಾಡಲ್ಲ. ಓಕೆ, ನೀವು ಮಾಡೋಂಗಿದ್ರೆ ನೀವು ಮಾಡ್ಕೋಬೋದು, ನೋ ಪ್ರಾಬ್ಲಮ್. ಇಲ್ಲಿ ಏನಾದರೂ ರಿಜೆಕ್ಷನ್ ಬಂದರೆ 50 ಮಿನಿಟ್ಸಲ್ಲಿ 50% ಕ್ವಾಂಟಿಟಿಯಲ್ಲಿ ಸ್ವಲ್ಪ ಟ್ರೈ ಮಾಡ್ತೀನಿ ಸೆಲ್ಲಿಂಗ್ ಸೈಡ್. ಅದನ್ನು ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು ನೀವು ಮಾಡಿ ನೋಡೋಣ. ಮಾರ್ಕೆಟ್ ಓಪನಿಂಗ್ ಪ್ಲೇಸ್ ಇಂಪಾರ್ಟೆಂಟ್. ಈ ಲೆವೆಲ್ ಏನು ಮಾಡುತ್ತೆ, ರಿಜೆಕ್ಟ್ ಆಗಿ ಮೇಲೆ ಹೋದರೆ ಬೈ ಸೈಡ್, ರಿಜೆಕ್ಟ್ ಆಗಿ ಕೆಳಗಡೆ ಬಂದರೆ down side. Okay, Bank Nifty plus ಇನ್ನೊಂದು ಇಲ್ಲಿ ಇನ್ನೊಂದು ನಾನು ಹೇಳ್ತೀನಿ ನೋಡಿ, ಬ್ಯಾಂಕ್ ನಿಫ್ಟಿ ಅನ್ನೋದನ್ನು ಮುಟ್ಟಬೇಡಿ, ನಿಫ್ಟಿನೇ ಮಾಡಿ, ನಿಫ್ಟಿನೇ ಸ್ಟ್ರಾಂಗ್ ಇದೆ ಅಂತ ಹೇಳಿದೆ. ಇಲ್ಲಿ ನೋಡಿ, ಬ್ಯಾಂಕ್ ನಿಫ್ಟಿ ಮೈನಸಲ್ಲಿ ಕ್ಲೋಸ್ ಆಗಿದೆ, ನಿಫ್ಟಿ 160 ಪಾಯಿಂಟ್ಸ್ ಪ್ಲಸ್ಸಲ್ಲಿ ಕ್ಲೋಸ್ ಆಗಿದೆ. ಓಕೆ, ಇದೆಲ್ಲ ಬಿಫೋರ್ ಮಾರ್ಕೆಟ್ ಲೈವಲ್ಲಿ ಮಾಡಿರೋದು, ಲೈವ್ ವಿತ್ ಲೈವ್. ನನ್ನ ಜೊತೆ ಇಲ್ಲಿ 20 ಜನ ಕೂತಿರ್ತಾರಲ್ಲ, 20 ಜನಕ್ಕೂ ಲೈವಲ್ಲಿ ಬರ್ಕೊಡ್ತಾ ಇರೋ ಪ್ಯಾಟರ್ನ್ಸ್ ಆ್ಯಂಡ್ ಕ್ಯಾಂಡಲ್ಸ್. ಓಕೆ, ಇವಾಗ ಬ್ಯಾಂಕ್ ನಿಫ್ಟಿ ಏನು ಮಾಡಬೇಕು, ನಾಳೆಗೆ ಏನು ಮಾಡಬೇಕು? ತುಂಬ ಸಿಂಪಲ್. ಇದು bank Nifty levels. Gap up open ಆದರೂ ಫ್ಲಾಟ್ ಓಪನ್ ಆದರೂ ಈ ಝೋನಲ್ಲಿ ಸಿಕ್ಕಿದ್ರೆ 50 minutes time frame use ಮಾಡಿಕೊಂಡು ಸೆಲ್ ಪ್ಲಾನ್ ಮಾಡ್ತೀನಿ. ಕರೆಕ್ಷನ್ ಬಂದಮೇಲೆ ಇಲ್ಲಿಂದ ಬೈ ಪ್ಲಾನ್ ಮಾಡ್ತೀನಿ. ಓಕೆ, ತುಂಬ ಸಿಂಪಲ್, ಏನು ಅನಾಲಿಸಿಸ್ ದೊಡ್ಡ ವಿಚಾರ ಏನಿಲ್ಲ ಇಲ್ಲಿ, ತುಂಬ ಸಿಂಪಲ್. ಇಲ್ಲಿಂದ ಸೆಲ್ಲಿಂಗ್ ಪ್ಲಾನ್ ಮಾಡ್ತೀನಿ, ಅದು 50 minutes time frame use ಮಾಡಿಕೊಂಡು. ಈ ಸಪೋರ್ಟ್ ಹತ್ರ ಬಂದರೆ ಬೈಯಿಂಗ್ ಪ್ಲಾನ್ ಮಾಡ್ತೀನಿ, ಈ ಲೆವೆಲ್ ನೋಡಿಕೊಂಡು. ಓಕೆ, ಈ ವಿಡಿಯೋದಲ್ಲಿರೋ ಪ್ರತಿಯೊಂದು ಪಾಯಿಂಟು educational purpose only, ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ ರೆಕಮೆಂಡೇಷನ್ಸ್ ಅಲ್ಲ. ಪ್ಲಸ್ ಇನ್ನೊಂದು, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. Educational purpose only. Join ಆದವರು ನೀವು 3 ವರ್ಷ ಆಗಿರಲಿ, 10 ವರ್ಷ ಆಗಿರಲಿ, 20 ವರ್ಷ ಆಗಿರಲಿ, ನೀವು ಎಷ್ಟೇ ದೊಡ್ಡ ಅನಲಿಸ್ಟ್ ಆಗಿರಲಿ ಸರ್, ನೋ ಪ್ರಾಬ್ಲಮ್. ಅಲ್ಲೆಲ್ಲರೂ ಕಲಿಯೋಕ್ಕೆ ಬಂದಿರೋದು, ಎಲ್ಲರಿಗೂ ಈಕ್ವಲ್ ಆಗೇ ನೋಡಬೇಕು. ನಿನ್ನೆ ಜಾಯ್ನ್ ಆಗಿ ನಿನ್ನೆ ನಾನು ಸಪ್ರೇಟಾಗಿ ಬಂದು ಕ್ಲಾಸ್ ಮಾಡಂದರೆ ಅದು ತಪ್ಪು, ಎಲ್ಲರಿಗೂ ಈಕ್ವಲ್ ಆಗೇ ನೋಡಬೇಕು ಸರ್. ಯಾಕಂದರೆ ಸ್ಕೂಲ್ ಅಂದಮೇಲೆ ಎಲ್ಲ ಸ್ಟೂಡೆಂಟ್ಸು ಒಂದೇ. ಪ್ಲಸ್ ಇನ್ನೊಂದು, ನನಗೆ 3 ವರ್ಷ ಇದೆ, ನಾನು ಹೇಳಿದ್ದೆ ನಡೀತದೆ ಅಂದರೆ ಅದೇನಾಗುತ್ತೆ ಗೊತ್ತಾ ಸರ್? ನೀವು ಯಾರನ್ನು ನೋಡಿಕೊಂಡು ನಾನು ಯಾರ ಹತ್ರ ಕಲ್ತ್ಕೊಂಬಂದೆ ಅಂತ ಯಾರನ್ನು ನೋಡ್ಕೊಂಡು ಅದೆಲ್ಲ ಹೇಳ್ತಿರೋ, ಅವರಿಗೆ ಯಾರು ಹೇಳ್ಕೊಟ್ಟಿರ್ತಾರೋ ಅವ್ರು ಬಂದರೆ ಕೂಡ ಏನೂ ಮಾಡೋಕ್ಕಾಗಲ್ಲ ಸರ್. ನಮ್ಮದು ಫೌಂಡೇಶನ್ ತುಂಬ ಸ್ಟ್ರಾಂಗ್. ನಿಮಗೆ ಕಾನ್ಸೆಪ್ಟ್ ಅರ್ಥ ಆಗಿಲ್ಲ ಅನಿಸುತ್ತೆ. ನಿಮಗೆ ಯಾರು ಹೇಳ್ಕೊಟ್ಟಿದ್ದಾರೋ, ನೀವು ಯಾರು ನೋಡಿಕೊಂಡು ಧೈರ್ಯವಾಗಿದ್ದೀರೋ, ನಿಮಗೆ ಗುರು ಇದ್ದಾರಲ್ವ ಸರ್, ನಿಮ್ಮ ಸಾರ್, ಆ ಸಾರ್ಗೆ ಇನ್ನೊಂದು ಸಾರ್ ಇರ್ತಾರಲ್ವ, ಅವ್ರು ಬಂದರೆ ಕೂಡ ಅರ್ಧ ಗಂಟೆ ಕೂಡ ಕುತ್ಕೊಳ್ಳೋಕ್ಕಾಗಲ್ಲ BN grow ಮುಂದೆ. ಆ ಥರ ಏನಾದರೂ ನಿಮ್ಮ ಭ್ರಮೆಯಲ್ಲಿದ್ದರೆ ನೀವು ಬಿಟ್ಬಿಡಿ. ಇಲ್ಲಿ ಎಲ್ಲರೂ ಒಂದೇ, ಎಲ್ಲರ ಥರ ನೀವೇ ಇರಿ ಸರ್. Thank you. ಹೊಸಬ್ರು ಯಾರಾದರೂ ನೋಡಿದ್ರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ವಾಟ್ಸಪ್ ಗ್ರೂಪ್ ಬರುತ್ತೆ, ಜಾಯ್ನ್ ಆಗಿ. ಸಾರಿ, ಟೆಲಿಗ್ರಾಮ್ ಗ್ರೂಪ್ ಬರುತ್ತೆ, ಜಾಯ್ನ್ ಆಗಿ. Educational purpose only. ಓಕೆನಾ ಸರ್? Thank you.